ನಮ್ಮ ಯೋಚನೆಗಳೇ ನಮ್ಮ ಜೀವನವನ್ನು ರೂಪಿಸುತ್ತೆ ಅಂತ ಹೇಳ್ತಾರೆ. ಇದು ಸುಮ್ಮನೆ ಮಾತಲ್ಲ ಅಲ್ವಾ? ಇಲಾನ್ ಮಸ್ಕ್, ಸ್ಟೀವ್ ಜಾಬ್ಸ್ ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೀವನವನ್ನೇ ರೂಪಿಸಿದ ಸತ್ಯ ಇದು. ಆದ್ರೆ ಈ ಶಕ್ತಿ ಅವ್ರಿಗೆ ಮಾತ್ರನ ಇರೋದು? ಖಂಡಿತ ಇಲ್ಲ. ಇವತ್ತು ನಾವು ಕೇಳಕ್ ಹೊರಟಿರೋ ಕತೆ ಇದಕ್ಕೊಂದು ಅದ್ಭುತ ಉದಾಹರಣೆ. ಒಂದು ಸಣ್ಣ ಆಲೋಚನೆ ಎಂಥ ದೊಡ್ಡ ಬದಲಾವಣೆ ತರ್ಬೋದಂತ ನೋಡೋಣ ಬನ್ನಿ.
ನೋಡಿ, ನೀವು ಏನು ಯೋಚನೆ ಮಾಡ್ತೀರೋ ಅದೇ ಆಗ್ತೀರಾ ಅಂತ. ಎಷ್ಟು ಸರಳವಾದ ಮಾತು ಅಲ್ವಾ? ಆದ್ರೆ ಇದರಲ್ಲೇ ಇಡೀ ಜೀವನದ ಸೀಕ್ರೆಟ್ ಅಡಗಿದೆ. ನಮ್ಮ ತಲೆಯಲ್ಲಿ ಬರುವ ಯೋಚನೆಗಳು ಸುಮ್ಮನೆ ಗಾಳಿಯಲ್ಲಿ ತೇಲಿ ಹೋಗಲ್ಲ. ಅವೇ ನಮ್ಮ ಕೆಲಸಗಳಾಗ್ತವೆ, ನಮ್ಮ ವ್ಯಕ್ತಿತ್ವವನ್ನ ರೂಪಿಸ್ತವೆ, ಕೊನೆಗೆ ನಮ್ಮ ಫ್ಯೂಚರನ್ನೇ ಡಿಸೈಡ್ ಮಾಡ್ತವೆ. ಇವತ್ತಿನ ಕತೆ ಹೀರೋ ಜೀವನದಲ್ಲಿ ಈ ಮಾತು ಹೇಗೆ ಸತ್ಯವಾಯಿತು ಅಂತ ನೋಡೋಣ.
ಹಾಗಾದ್ರೆ ಒಂದು ಪ್ರಶ್ನೆ ಬರುತ್ತೆ. ಈ ಪವರ್ ಎಲ್ಲರತ್ರನೂ ಇದ್ರೆ ಯಾಕೆ ಎಷ್ಟೊಂದು ಜನ ತಮ್ಮ ಕನಸುಗಳನ್ನ ನನಸು ಮಾಡ್ಕೊಂಡಕ್ಕೆ ಒದ್ದಾಡ್ತಾರೆ, ಯಶಸ್ಸಿನ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾರೆ, ಆದ್ರೂ ಅದು ಕೈಗೆ ಸಿಗಲ್ಲ? ಯಾಕೆ ಹೀಗೆ? ಬಹುಶಃ ನಾವು ಯೋಚನೆ ಮಾಡೋ ರೀತಿಯಲ್ಲೇ ಏನೋ ತಪ್ಪಿದೆಯಾ? ಈ ಎಲ್ಲ ಕನ್ಫ್ಯೂಷನ್ಗೆ ಉತ್ತರ ಒಂದು ತುಂಬಾನೇ ಸರಳವಾದ ಕಥೆಯಲ್ಲಿದೆ. ಬನ್ನಿ ಕೇಳೋಣ. ಸೊ ಮೊದಲಿಗೆ ಈ ಕತೆಯ ಮೂಲ ತತ್ವ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಅದೇ ಮನಸ್ಸೇ ಮಹಾಶಕ್ತಿ. ಅಂದ್ರೆ ನಮ್ಮ ಆಲೋಚನೆಗಳು ಸುಮ್ಮನೆ ತಲೆಯಲ್ಲಿ ಬಂದು ಹೋಗೋ ವಿಷಯಗಳಲ್ಲ, ಅವು ನಮ್ಮ ಸುತ್ತಮುತ್ತಲಿನ ರಿಯಾಲಿಟಿಯನ್ನೇ ಬದಲಾಯಿಸಬಲ್ಲ ಪವರ್ಫುಲ್ ಟೂಲ್ಸ್.
ನಮ್ಮ ಕತೆ ಶುರುವಾಗೋದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಮತ್ತೆ ಆತ ಕೇಳೋ ಒಂದು ಸಿಂಪಲ್ ಪ್ರಶ್ನೆಯಿಂದ. ಆದ್ರೆ ಕೇಳಕ್ಕೆ ಸಿಂಪಲ್ ಆಗಿರೋ ಈ ಪ್ರಶ್ನೆ ನಮ್ಮ ಕಥಾನಾಯಕನ ಲೈಫಲ್ಲೇ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ. ಜನರಿಂದ ತುಂಬಿ ತುಳುಕುತ್ತಿರೋ ಒಂದು ರೈಲ್ವೆ ಸ್ಟೇಷನ್. ಆ ಗದ್ದಲದ ಮಧ್ಯೆ ಒಬ್ಬ ಭಿಕ್ಷುಕ. ಅವನ ಪ್ರಪಂಚ ಅಂದ್ರೆ ಅಷ್ಟೇ, ಚಾಚಿದ ಕೈ, ಬೇಡೋ ಕಣ್ಣುಗಳು. ಅವನ ಮೈಂಡ್ಸೆಟ್ ಒಂದೇ ಆಗಿತ್ತು, ತೆಗೆದುಕೊಳ್ಳೋದು. ಇದನ್ನ ಬಿಟ್ಟು ಬೇರೆ ಯಾವ ಯೋಚನೆಯೂ ಅವನ ತಲೆಯಲ್ಲಿರಲಿಲ್ಲ. ಸರಿಯಾಗಿ ಅದೇ ಟೈಮಲ್ಲಿ ಸೂಟ್ ಬೂಟು ಹಾಕೊಂಡಿರೋ ಒಬ್ರು ಬಿಸ್ನೆಸ್ ಮ್ಯಾನ್ ಎಂಟ್ರಿ ಕೊಡ್ತಾರೆ. ಅವರನ್ನ ನೋಡಿದ್ದೇ ತಡ, ಭಿಕ್ಷುಕನ ಕಣ್ಣುಗಳು ಹೊಳಿತಾವೆ. ಅವನಿಗೆ ಆ ವ್ಯಕ್ತಿ ಬರೀ ಒಂದು ದುಡ್ಡಿನ ಸೋರ್ಸ್ ತರ ಕಾಣ್ತಾರೆ. ಏನೂ ವಾಪಸ್ ಕೊಡದೆ ದೊಡ್ಡ ಮೊತ್ತ ಪಡ್ಕೊಳ್ಳೋ ಅವನ ಆಸೆ ಮತ್ತೊಮ್ಮೆ ಗರಿಗೆದರುತ್ತೆ. ಆದ್ರೆ ಆ ಬಿಸ್ನೆಸ್ ಮ್ಯಾನ್ ಹೇಳಿದ ಮಾತುಗಳು ಅವು ದುಡ್ಡುಗಿಂತಾನೂ ಚುರುಕಾಗಿದ್ವು. ನೀನು ಕೊಡೋಕೆ ನಿನ್ನತ್ರ ಏನೂ ಇಲ್ಲ ಅಂದ್ರೆ ನಾನು ನಿನಗೇನೋ ಕೊಡೋಕಾಗಲ್ಲ. ಅಬ್ಬಾ, ಈ ಮಾತುಗಳು ಆ ಭಿಕ್ಷುಕನ ಅಸ್ತಿತ್ವದ ಅಡಿಪಾಯವನ್ನೇ ಅಲ್ಲಾಡಿಸ್ಬಿಡ್ತು. ಲೈಫಲ್ಲಿ ಮೊದಲನೇ ಸಲ ಯಾರೋ ಒಬ್ರು ಅವನಿಂದ ಏನಾದ್ರೂ ಕೊಡು ಅಂತ ನಿರೀಕ್ಷೆ ಮಾಡಿದ್ರು. ಆ ಬಿಸ್ನೆಸ್ ಮ್ಯಾನ್ ಒಂದು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಪ್ರಿನ್ಸಿಪಲ್ ಮುಂದಿಟ್ಟಿದ್ರು. ಅದೇ ವಿನಿಮಯ ಅಥವಾ ಎಕ್ಸ್ಚೇಂಜ್. ಅಂದ್ರೆ ಏನಾದ್ರೂ ವ್ಯಾಲ್ಯೂ ಪಡ್ಕೋಬೇಕು ಅಂದ್ರೆ ಮೊದಲು ಏನಾದ್ರೂ ವ್ಯಾಲ್ಯೂ ಕೊಡಬೇಕು. ಈ ಒಂದು ಐಡಿಯಾನೇ ಆ ಭಿಕ್ಷುಕನ ಇಡೀ ಜೀವನವನ್ನೇ ಬದಲಾಯಿಸಕ್ಕೆ ಬೀಜ ಹಾಕ್ತು. ಜಗತ್ತು ಬರೀ ತೆಗೆದುಕೊಳ್ಳೋ ಮೇಲ್ ನಡೀತಾ ಇಲ್ಲ, ಕೊಟ್ಟು ತೆಗೆದುಕೊಳ್ಳೋ ಮೇಲೆ ನಿಂತಿದೆ ಅನ್ನೋ ಸತ್ಯ ಅವನಿಗೆ ಅರಿವಾಗ್ತಾ ಇತ್ತು. ಆ ಬಿಸ್ನೆಸ್ ಮ್ಯಾನ್ ಹೇಳಿದ ಮಾತುಗಳಿದೆಯಲ್ಲ, ಅವು ಭಿಕ್ಷುಕನ ತಲೆಯಲ್ಲಿ ಒಂದು ಬಿರುಗಾಳಿಯನ್ನ ಎಬ್ಬಿಸ್ಬಿಡ್ತು. ಆ ಯೋಚನೆಗಳ ಬಿರುಗಾಳಿಯ ಮಧ್ಯದಲ್ಲೇ ಅವನಿಗೆ ಒಂದು ಸಾಮಾನ್ಯ ಹೂವಿನಲ್ಲಿ ಒಂದು ಅಸಾಮಾನ್ಯ ಶಕ್ತಿ ಕಾಣಿಸ್ತು. ಅದೇ ಅವನ ಲೈಫ್ನ ಯುರೇಕಾ ಮೂಮೆಂಟ್. ಆ ಮಾತುಗಳು ಅವನನ್ನ ಸುಮ್ಮನೆ ಬಿಡ್ಲೇ ಇಲ್ಲ. 2 ದಿನ ನಿದ್ದೆ ಇಲ್ಲದೆ ಒದ್ದಾಡ್ದ.
ಅವನ ತಲೆಯಲ್ಲಿ ಒಂದೇ ಪ್ರಶ್ನೆ ಗಿರ್ಕಿ ಹೊಡಿತಾಯಿತು. ಅವನ ಇಡೀ ಜೀವನದ ನಂಬಿಕೆಗಳೇ ಅಲ್ಲಾಡಿ ಹೋಗಿದ್ವು. ಅವನ ಡೈಲಿ ರುಟೀನ್ ಅಂದ್ರೆ ಭಿಕ್ಷೆ ಬೇಡೋದು, ಅದೂ ನಿಂತೋಗಿತು. ಅವನಿಗೆ ಅವನೇ ಪ್ರಶ್ನೆ ಕೇಳ್ಕೊಂಡ, ಸರಿ, ಆದ್ರೆ ನಾನು ಏನ್ ಕೊಡೋಕ್ಕಾಗತ್ತೆ? ನನ್ನತ್ರ ಏನಿದೆ ಕೊಡೋಕೆ? ನಾನೊಬ್ಬ ಭಿಕ್ಷುಕ ಅಷ್ಟೇ. ನನ್ನತ್ರ ಇರೋದು ಈ ಹರಿದಿರೋ ಬಟ್ಟೆ, ಒಂದು ಭಿಕ್ಷೆ ಪಾತ್ರೆ, ಇದನ್ ಬಿಟ್ರೆ ಇನ್ನೇನಿದೆ ಅಂತ. ಆ ಅಸಹಾಯಕತೆ ಅವನನ್ನ ಸಂಪೂರ್ಣವಾಗಿ ಆವರಿಸ್ಕೊಂಡು ಬಿಟ್ಟಿತ್ತು. ಸರಿಯಾಗಿ ಆಗಲೇ ಅವನಿಗೆ ಒಂದು ಜ್ಞಾನೋದಯ ಆಯಿತು. ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಅರಳಿದ್ದ ಕಲರ್ಫುಲ್ ಕಾಡು ಹೂವುಗಳನ್ನ ನೋಡಿದಾಗ ಅವನಿಗೆ ತನ್ನ ಪ್ರಶ್ನೆಗೆ ಉತ್ತರ ಸಿಕ್ತು. ನನ್ನ ಹತ್ರ ಕೊಡೋಕೆ ಏನೂ ಇಲ್ಲ ಅಂತ ಅನ್ಕೊಂಡಿದ್ದವನಿಗೆ ಸೌಂದರ್ಯವನ್ನ ಕೊಡಬಹುದು ಅಂತ ಗೊತ್ತಾಯ್ತು. ವಿನಿಮಯ ಮಾಡೋಕೆ ಅವನಿಗೊಂದು ವ್ಯಾಲ್ಯೂ ಸಿಕ್ಬಿಡ್ತು. ಅವನ ಸ್ಟ್ರಾಟಜಿ ತುಂಬಾನೇ ಸಿಂಪಲ್, ಆದ್ರೆ ಅದೊಂದು ರೀತಿಯಲ್ಲಿ ಕ್ರಾಂತಿಕಾರಿಯಾಗಿತ್ತು. ಭಿಕ್ಷೆ ಪಡ್ಕೊಳ್ಳೋದು, ಬದಲಿಗೆ ಒಂದು ಹೂ ಕೊಡೋದು. ಇದು ಸುಮ್ಮನೆ ಒಂದು ಕೆಲಸ ಆಗಿರ್ಲಿಲ್ಲ, ಇದು ಅವನ ಮೈಂಡ್ಸೆಟ್ನಲ್ಲೇ ಆದ ಒಂದು ದೊಡ್ಡ ಬದಲಾವಣೆ ಆಗಿತ್ತು. ಅವನೀಗ ಬರೀ ತಗೊಳ್ಳೋ ವ್ಯಕ್ತಿಯಾಗಿ ಉಳಿದಿರ್ಲಿಲ್ಲ, ಒಂದು ವ್ಯಾಲ್ಯೂವನ್ನ ಎಕ್ಸ್ಚೇಂಜ್ ಮಾಡೋ ವ್ಯಕ್ತಿಯಾಗಿದ್ದ. ಈ ಹೊಸ ಮೈಂಡ್ಸೆಟ್ ಅವನಿಗೊಂದು ಹೊಸ ಐಡೆಂಟಿಟಿಯನ್ನೇ ಕೊಡ್ತು. ಅವನ ಒಳಗಿನ ಬದಲಾವಣೆಗೆ ಅವನ ಹೊರಗಿನ ಪ್ರಪಂಚ ಕೂಡ ರೆಸ್ಪಾಂಡ್ ಮಾಡಕ್ ಶುರು ಮಾಡಿತ್ತು. ರಿಸಲ್ಟ್ಸು ತಕ್ಷಣನೇ ಕಾಣಿಸೋಕೆ ಶುರುವಾಯಿತು. ಜನ ಈಗ ಹೆಚ್ಚು ಉದಾರವಾಗಿ ದುಡ್ಡು ಕೊಡ್ತಿದ್ರು. ಯಾಕಂದ್ರೆ ಅವರು ಈಗ ಕರುಣೆ ತೋರಿಸ್ತಾ ಇರಲಿಲ್ಲ, ಬದಲಿಗೆ ಒಂದು ಸುಂದರವಾದ ಹೂವನ್ನ ಖರೀದಿ ಮಾಡ್ತಿದ್ರು. ಅವರು ಖುಷಿಯಿಂದ ಹೂ ತಗೊಳ್ತಿದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಯಾವಾಗ ಅವನತ್ರ ಹೂಗಳು ಖಾಲಿ ಆಗ್ತಿತ್ತು, ಆಗ ದುಡ್ಡು ಬರೋದು ಕಡಿಮೆ ಆಗ್ತಿತ್ತು. ಇದು ಅವನಿಗೆ ಒಂದು ದೊಡ್ಡ ಪಾಠ ಕಲಿಸ್ತು. ಕೆಲವು ದಿನಗಳಾದ ಮೇಲೆ ಅದೇ ಬಿಸ್ನೆಸ್ ಮ್ಯಾನ್ ಮತ್ತೆ ಕಾಣಿಸ್ತಾರೆ. ಆದ್ರೆ ಈ ಸಲ ಭಿಕ್ಷುಕ ದುಡ್ಡು ಕೇಳೋಕೆ ಕೈಚಾಚಲಿಲ್ಲ. ಬದಲಿಗೆ ತುಂಬಾನೇ ಹೆಮ್ಮೆಯಿಂದ ಒಂದು ಹೂವನ್ನ ಕೊಟ್ಟು ಅದಕ್ಕೆ ಹಣ ಕೇಳ್ದ. ಈಗ ಅವನು ಭಿಕ್ಷುಕನಾಗಿ ಉಳಿದೇ ಇರಲಿಲ್ಲ. ಅದನ್ನ ನೋಡಿ ಆ ಬಿಸ್ನೆಸ್ ಮ್ಯಾನ್ ಒಂದು ಸಣ್ಣ ನಗೆ ಬೀರಿ ಹೇಳಿದ್ರು, ಇವತ್ತು ನೀನು ಭಿಕ್ಷುಕ ಅಲ್ಲ, ನೀನೊಬ್ಬ ಬಿಸ್ನೆಸ್ ಮ್ಯಾನ್. ಈ ಮಾತುಗಳಿದೆಯಲ್ಲ, ದುಡ್ಡಿಗಿಂತ ಎಷ್ಟೋ ಪಾಲು ಹೆಚ್ಚು ಬೆಲೆ ಬಾಳೋ ಹಾಗಿದ್ವು. ಅದು ಬರೀ ಒಂದು ಹೊಗಳಿಕೆ ಆಗಿರಲಿಲ್ಲ, ಅದೊಂದು ಕನ್ಫರ್ಮೇಷನ್ ಆಗಿತ್ತು. ಆ ಕ್ಷಣದಲ್ಲಿ ಅವನಿಗೆ ತನ್ನ ನಿಜವಾದ ಐಡೆಂಟಿಟಿ ಏನು ಅಂತ ಗೊತ್ತಾಯಿತು. ಅವನಲ್ಲಾದ ಬದಲಾವಣೆ ಇಷ್ಟೇ ನೋಡಿ. ನಾನೊಬ್ಬ ಭಿಕ್ಷುಕ ಅನ್ನೋ ಹಳೆ ಯೋಚನೆಯಿಂದ ನಾನೊಬ್ಬ ವ್ಯಾಪಾರಿ ಅನ್ನೋ ಹೊಸ ಯೋಚನೆಗೆ ಬಂದಿದ್ದ. ಅವನ ಹೊರಗಿನ ಪರಿಸ್ಥಿತಿ ಬದಲಾಗೋಕ್ಕೂ ಮುಂಚೆ ಅವನ ಒಳಗಿನ ಯೋಚನೆ, ಅವನನ್ನು ಅವನು ನೋಡಿಕೊಳ್ತಿದ್ದ ರೀತಿ ಬದಲಾಗಿತ್ತು. ಅದೇ ಮುಖ್ಯವಾಗಿದ್ದು.
ಈ ಹೊಸ ಐಡೆಂಟಿಟಿ ಜೊತೆಗೆ ಅವನು ತನ್ನೊಳಗಿದ್ದ ನಿಜವಾದ ಪೊಟೆನ್ಷಿಯಲ್ ಅನ್ನ ಸಂಪೂರ್ಣವಾಗಿ ಅನ್ಲಾಕ್ ಮಾಡ್ದ. ಇದು ಅವನ ಫೈನಲ್ ಟ್ರಾನ್ಸ್ಫಾರ್ಮೇಷನ್ನ ಕಥೆ.
ಅವನ ಜರ್ನಿ ನೋಡಿ. ಮೊದಲನೇ ದಿನ ಒಂದು ಚಾಲೆಂಜಿಂಗ್ ಮಾತು, ಮೂರನೇ ದಿನ ಒಂದು ಕ್ರಿಯೇಟಿವ್ ಐಡಿಯಾ, ಮತ್ತೆ ಕೇವಲ 6 ತಿಂಗಳ ನಂತರ ಕಂಪ್ಲೀಟ್ ಸಕ್ಸೆಸ್.
ಮೈಂಡ್ಸೆಟ್ ಬದಲಾದ್ರೆ ಲೈಫ್ ಬದಲಾಗೋಕೆ ಜಾಸ್ತಿ ಟೈಮ್ ಬೇಕಾಗಲ್ಲ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಸರಿಯಾಗಿ 6 ತಿಂಗಳಾದ್ಮೇಲೆ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಆ ಇಬ್ರೂ ಮತ್ತೆ ಭೇಟಿಯಾಗ್ತಾರೆ. ಆದ್ರೆ ಈ ಸಲ ಇಬ್ರೂ ಸೂಟು ಬೂಟು ಹಾಕೊಂಡಿದ್ದ ಸಕ್ಸಸ್ಫುಲ್ ಬಿಸ್ನೆಸ್ಮೆನ್ ಆಗಿದ್ರು. ಭಿಕ್ಷುಕ ಮತ್ತೆ ದಾನಿ ಅನ್ನೋ ಗ್ಯಾಪಿಗ ಮಾಯವಾಗಿ ಇಬ್ರೂ ಈಕ್ವಲ್ಸ್ ಆಗಿ ನಿಂತಿದ್ರು.
ಆ ಮಾಜಿ ಭಿಕ್ಷುಕ ತನ್ನ ಕಥೆಯನ್ನ ಹೇಳ್ತಾನೆ. ಸಣ್ಣದಾಗಿ ಹೂವು ಮಾರೋಕ್ ಶುರು ಮಾಡಿ ಈಗ ಒಂದು ದೊಡ್ಡ ಹೂವಿನ ಬಿಸ್ನೆಸ್ ಕಟ್ಟಿ ಅದನ್ನ ಇನ್ನೂ ದೊಡ್ಡದ್ ಮಾಡೋಕೆ ಟ್ರಾವೆಲ್ ಮಾಡ್ತಿದ್ದೀನಿ ಅಂತ. ಯಾರೋನಿಗ ಪಾಠ ಹೇಳಿದ್ರೋ ಅದೇ ಬಿಸ್ನೆಸ್ ಮ್ಯಾನ್ಗೆ ಇದನ್ನ ಕೇಳಿ ಆಶ್ಚರ್ಯ ಆಗುತ್ತೆ.
ಕೊನೆಗೆ ಅವನು ಈ ಕಥೆಯ ಅತ್ಯಂತ ಪವರ್ಫುಲ್ ಸತ್ಯವನ್ನ ಹೇಳ್ತಾನೆ. ನೋಡಿ, ನಾನು ಯಾವತ್ತೂ ಭಿಕ್ಷುಕ ಆಗೇ ಇರಲಿಲ್ಲ. ನಾನು ಮೊದಲಿಂದನೂ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದೆ. ಆದರೆ ನಾನು ನನ್ನನ್ನ ಆ ರೀತಿ ನೋಡ್ಕೊಳ್ಬೇಕಿತ್ತು ಅಷ್ಟೇ. ಅಂದ್ರೆ ನಮ್ಮ ಐಡೆಂಟಿಟಿ ನಮ್ಮ ಪರಿಸ್ಥಿತಿಯಿಂದ ಡಿಸೈಡ್ ಆಗಲ್ಲ, ನಮ್ಮನ್ನ ನಾವು ಹೇಗೆ ನೋಡ್ಕೊಳ್ತೀವಿ ಅನ್ನೋದ್ರಿಂದ ಡಿಸೈಡ್ ಆಗುತ್ತೆ.
ಹಾಗಾದ್ರೆ ಈ ಕಥೆಯಿಂದ ಕಲಿಯೋ ಪಾಠ ತುಂಬಾನೇ ಸ್ಪಷ್ಟ. ನಮ್ಮ ಯೋಚನೆಗಳು ಬದಲಾದ್ರೆ ನಮ್ಮ ಭವಿಷ್ಯನೂ ಬದಲಾಗುತ್ತೆ. ಈಗ ಪ್ರಶ್ನೆ ಇರೋದು, ಪ್ರತಿಯೊಬ್ಬರೂ ತಮ್ಮನ್ನು ತಾವು ಹೇಗೆ ನೋಡ್ಕೊಳ್ತಾರೆ? ಒಬ್ಬ ಭಿಕ್ಷುಕನ ಥರನಾ ಅಥವಾ ತಮ್ಮೊಳಗೆ ಅಡಗಿರೋ ಒಬ್ಬ ಬಿಸ್ನೆಸ್ ಮ್ಯಾನ್ ಥರನಾ?